ದರ್ಶನ್ ಅವ್ರ ಕೇಸೇ ನೋಡೋದಾದ್ರೆ ಅವರು ಅದರಲ್ಲಿ ಮರ್ಡರ್ ಕೇಸಲ್ಲಿ ಇರೋದು, ಜಾಮೀನು ಸಿಗೋ ತಡ ಆಗುತ್ತೆ ಅನ್ಸುತ್ತೆ, ಹೇಗೆ
ಆಗಲ್ಲ ಸರ್, ಬೇಗನೆ ಬೇಲಾಗುತ್ತೆ ಅವ್ರಿಗೆ.
ಬೇಗ ಆಗುತ್ತೆ? ಅಂದರೆ ಈ ಚಾರ್ಜ್ ಶೀಟ್ ಆದಮೇಲೆ
ಚಾರ್ಜ್ ಶೀಟ್ ಬರೋವರೆಗೂ ಅವರು ಮೋಸ್ಟ್ಲಿ ಇರಬೇಕಾಗುತ್ತೆ.
ಇರಬೇಕಾಗುತ್ತೆ.
ಚಾರ್ಜ್ ಶೀಟ್ ಬಂದ ನಂತರ ಅವ್ರಿಗೆ ಬೇಲಾಗುತ್ತೆ ಅನ್ನೋ ನಂಬಿಕೆ ಇದೆ.
ಓಕೆ, ತುಂಬ ಸ್ಟ್ರಾಂಗ್ ಆಗಿದ್ರೆ ಚಾರ್ಜ್ ಶೀಟು
ಎಷ್ಟೇ ಸ್ಟ್ರಾಂಗ್ ಆಗಿದ್ರೂ ಬೇಲಾಗುತ್ತೆ ಸರ್. ಯಾಕಂದ್ರೆ ಅಂಥ ಸ್ಟ್ರಾಂಗ್ ಕೇಸ್ಗಳು ನಾವು ಭಾಳ ನೋಡಿದ್ವಿ ಜೈಲಲ್ಲಿ, ಭಾಳ ಸಾಕಷ್ಟು ಸ್ಟ್ರಾಂಗ್ ಇರೋವನ್ನ ನೋಡಿದ್ವಿ ನಾವು.
ತುಂಬ ನೋಡ್ಬಿಟ್ಟಿದ್ದೀರಿ.
ಅದಲ್ಲದೆ ಇವರು A2,
okay, A1 ಅಲ್ಲ A2.
A1 ಅಲ್ಲ A2, ಆರಾಮಾಗಿ ಬೇಲಾಗುತ್ತೆ.
ಓಕೆ
ಸ್ವಲ್ಪ ಡಿಲೇ ಆಗ್ಬೋದು ಅಷ್ಟೇ, ಅದು ಖಂಡಿತ ಬೇಲಾಗುತ್ತೆ ಅವ್ರಿಗೆ.
ಓಕೆ, ನಾನು ಅದಕ್ಕಿಂತ ಮುಂಚೆ ಇನ್ನೊಂದು ಕೇಳಬೇಕು. ಅಂದರೆ ಈಗ ದರ್ಶನ್ ಬೇರೆಯವ್ರನ್ನ ಭೇಟಿ ಮಾಡೋದಕ್ಕೆ ಅವಕಾಶನೇ ಇರಲ್ವಾ? ಅಂದರೆ ಕುಟುಂಬ ಅಲ್ಲ, ನಾನು ಇತರ ಕೈದಿಗಳನ್ನು ಹೇಳ್ತಾ ಇರೋದು, ಬೇರೆ ವಿಚಾರಣೆ ಇರೋ ಕೈದಿಗಳನ್ನು.
ಇಲ್ಲ, ಆಗಲ್ಲ
ಅಂದರೆ ಮತ್ತೆ ನಮ್ಮಲ್ಲಿ ಸುದ್ದಿ ಎಲ್ಲ ಹೋಗ್ತಿದೆ, ಪ್ರದೋಷಕ್ಕೆ ಹೊಡೆದ್ರು ದರ್ಶನ್. ದರೋಡ ಅವರು ಯಾರು ಅಂದರೆ ಹೆಚ್ಚು ಕಡಿಮೆ ಒಂದು 22 ವರ್ಷಗಳ ಕಾಲ ಜೈಲಿನಲ್ಲಿದ್ದು ಮೊನ್ನೆ ಮೊನ್ನೆ ತಾನೇ ಸನ್ನಡತೆ ಆಧಾರದ ಮೇಲೆ ಪರಪ್ಪನ ಅಗ್ರಹಾರ ಜೈಲಿಂದ ರಿಲೀಸ್ ಆಗಿದ್ದಾರೆ. ರಿಲೀಸ್ಗೂ ಮುನ್ನ ದರ್ಶನ್ರನ್ನ ಭೇಟಿಯಾಗಿದ್ರು, ಆ ಪ್ರಸಂಗನ ಹೇಳ್ತಿದ್ದಾರೆ. ಯಾಕಂದ್ರೆ ಇದು ನಾವು ಸಪ್ರೇಟ್ ಆಗಿ ಏನಾದರೂ ಕಟ್ ಮಾಡಿ ಹಾಕಿದ್ರೆ ತುಂಬ ಜನರಿಗೆ ಗೊತ್ತಾಗೋದಿಲ್ಲ. ಕಂಪ್ಲೀಟ್ ಎಪಿಸೋಡ್ ಇದೆ, ಅದರಲ್ಲಿ ಇವ್ರ ಬದುಕು ಇನ್ನೊಂದು ಅದ್ಭುತ, ಅದು ಅದ್ಭುತವಾದ ಬದುಕು, ಜೈಲಲ್ಲಿ ನರಕ ಕಂಡೆ ಅನ್ನೋದನ್ನ ಹೇಗೆ ಅಂತ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಅದನ್ನು ನೋಡಿ. ಆದರೆ ಇದರಲ್ಲಿ ನಾನು ಯಾಕೆ ಇವ್ರನ್ನ ಮಾತಾಡಿಸ್ತೇನೆ ಅನ್ನೋದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಆ ಕಾರಣಕ್ಕೆ ಇವ್ರು ದರ್ಶನ್ರನ್ನ ಭೇಟಿಯಾಗಿದ್ರು.
ಸರ್. ಪ್ರಜ್ವಲ್ ಸರ್ ಭೇಟಿಯಾಗಕ್ಕೆ ಅವಕಾಶ ಇಲ್ಲ,
ಅಲ್ಲ, ನಾನು ಪ್ರಜ್ವಲ್ದೇ ಕೇಳ್ತಾ ಇರೋದು, ಪ್ರಜ್ವಲ್ ರೇವಣ್ಣ ದರ್ಶನ್ ಭೇಟಿಯಾಗಲಿ ಸಾಧ್ಯನೇ ಇಲ್ವಾ?
ಸಾಧ್ಯನೇ ಇಲ್ಲ ಸರ್.
ಮತ್ತೆ ಸುದ್ದಿ ಹೋಗ್ತಾ ಇತ್ತು ಎಲ್ಲದರಲ್ಲೂ, ಪ್ರಜ್ವಲ್ ರೇವಣ್ಣ ದರ್ಶನ್ ಭೇಟಿಯಾಗಿ ಮಾತುಕತೆ ನಡೆಸ್ತಿದ್ದಾರೆ, ಸುಳ್ಳು ಅದೆಲ್ಲ.
ಯಾಕೆ ಅಂದರೆ ಅವರಿರೋ ರೂಮ್ಗೂ ಇವರಿರೋ ರೂಮ್ಗೂ ಸುಮಾರು ಒಂದು ಕಿಲೋಮೀಟರ್ ದೂರ ಇರೋದು. ಒಂದು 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 ಸಾಹೇಬರು, ಏ ಯಾರೋ ನಿನ್ನ ಅಭಿಮಾನಿ ಅಂತ ನೋಡಪ್ಪ, ನೋಡಕ್ಕೆ ಬಂದಾರೆ, ಕಳಿಸ್ಕೊಡಿ ಕಳಿಸ್ಕೊಡಿ ಅಂತ ಹೋಗ್ತೀವಿ.
ಓಹ್ ಶಾಬಾಷ್.
ಹೋದ ತಕ್ಷಣ ಶೇಕ್ ಹ್ಯಾಂಡ್ ಕೊಡ್ತಾರೆ, ತಪ್ಕೊಳ್ತಾರೆ ನನ್ನ. ತಪ್ಕೊಂಡಾಗ ಭಾಳ ಖುಷಿ ಆಗುತ್ತೆ ನನಗೆ. ಯಾಕಂದ್ರೆ ಅವರು
ತುಂಬ ಜನರಿಗೆ ಕುತೂಹಲ ಇರುವಂಥ ಘಟ್ಟ ಇದು. ನೀವು ಪರಪ್ಪನ ಅಗ್ರಹಾರ ಜೈಲಲ್ಲಿದ್ರಿ, ಅದೇ ಪರಪ್ಪನ ಅಗ್ರಹಾರ ಜೈಲಲ್ಲಿ ನಟ ದರ್ಶನ್ ಇದ್ದಾರೆ. ಭೇಟಿ ಆದ್ರ ದರ್ಶನ್ ಎಲ್ಲಿದ್ದಾರೆ, ಹೇಗಿದ್ದಾರೆ?
ಸರ್ ದರ್ಶನ್ ಸರು VIP ಸೆಲ್ಲಲ್ಲಿದ್ದಾರೆ.
ನಾರ್ಮಲ್ ಸೆಲ್ ಅಲ್ಲ ಅದು, VIP cell.
VIP cell ಅಂದರೆ VIP cell ಅಂದರೆ ಸ್ವಲ್ಪ ಅಂದರೆ ನಮಗೆ ನಮ್ಮ ಬ್ಯಾರಕ್ಗಳಿಗಿಂತ ಚೆನ್ನಾಗಿರುತ್ತೆ
ಅಂದರೆ ಹೇಗಿರುತ್ತೆ ಅದು VIP cell?
Sir. ಅಫ್ಟಿಯರು ಅಲ್ಲಿರ್ತಾರೆ ಅವರು. ಅಲ್ಲಿ ಒಂದು ಬೆಡ್ ಮಾತ್ರ ಇರುತ್ತೆ ಅಷ್ಟೇ ಅವ್ರಿಗೆ. ಬೆಡ್ಡು, ಒಂದೆರಡು ಚೇರು, ಒಂದು 20 ಲೀಟ್ರದ್ದು ಒಂದು ಕ್ಯಾನು, ಒಂದು ಸೊಳ್ಳೆ ಪರದೆ, ಒಂದು TV, ಹಾಂ ಒಂದು TV ಅಷ್ಟು ಬಿಟ್ಟು ಅದು ಅಷ್ಟು ಬಿಟ್ಟರೆ ಏನಿಲ್ಲ ಸರ್.
ಓ, ಸೊಳ್ಳೆ ಪರದೆ ಇರುತ್ತೆ. ಬುಕ್ಸು ಏನಾದರೂ ಕೊಟ್ಟರೆ ಅದು ಬುಕ್ಸು, ಪೇಪರು.
ಬುಕ್ಸ್ ಇರುತ್ತೆ, ಪೇಪರ್ ಇರುತ್ತೆ, ಬುಕ್ಸ್ ಇರ್ತವೆ, ಎಲ್ಲ ಓದ್ಬೋದು. ಅದು ಜೈಲು ಮೇಲೆ ಇರೋದು ಅವೆಲ್ಲ.
ಬೆಡ್ ಅಂದರೆ ಏನು, ನಮ್ಮ ಥರ ನಾರ್ಮಲ್ ಬೆಡ್ ಇರುತ್ತಾ ಅಥವಾ ಹೇಗೆ ಅದು?
ಸೊ ನಾರ್ಮಲ್ಲೇ ಸರ್, ತೀರಾ ಓವರ್ ಏನಲ್ಲ, ನಾರ್ಮಲ್ಲೇ.
ನಾರ್ಮಲ್ ಬೆಡ್, ಬ್ಲಾಂಕೆಟ್ ಎಲ್ಲ ಕೊಡ್ತಾರಾ?
ಹಾಂ
ಅವ್ರಿಗೇನು ಓಡಾಡೋದಕ್ಕೆಲ್ಲ ಅವಕಾಶ ಇರುತ್ತಾ? ವಾಕಿಂಗು, ಜಾಗಿಂಗ್
ಖಂಡಿತ ಖಂಡಿತ. ಅವ್ರ ರೂಮ್ ಮುಂದೆನೇ ಸಾಕಷ್ಟು ಜಾಗ ಇರುತ್ತೆ, ಸೆಲ್ ಮುಂದೆನೇ
ಸೆಲ್ ಮುಂದೆ? ಅಂದರೆ ಸೆಲ್ಲಿಂದ ಯಾವಾಗಲೂ ಹೊರಗಡೆ ಬರ್ಬೋದಾ?
ಯಾವಾಗಾದ್ರೂ ಬರ್ಬೋದು.
ಬರ್ಬೋದು ಯಾವಾಗ ಬೇಕಾದರೂ.
ಅಂದರೆ ಅವರೊಬ್ಬರೇ ಓಡಾಡಬೇಕು, ಯಾರೂ ಇರಲ್ಲ.
ಓ, ಯಾರೂ ಇರಲ್ಲ
ಸೆಲ್ಲಿಂದ ಹೊರಗೆ ಬಂದರೂ ಅವರೊಬ್ಬರೇ ಓಡಾಡಬೇಕು, ಅಲ್ಲಿ ಯಾರಿಗೂ ಅವಕಾಶ ಇರಲ್ಲ, ಅಲ್ಲಿ ಯಾರೂ ಇರಲ್ಲ.
VIP ಸೆಲ್ಲಲ್ಲಿ, ಯಾರಿಗೂ ಇರಲ್ಲ.
ಅವರನ್ನು ಭೇಟಿ ಮಾಡ್ತೀನಿ ನಾನಲ್ಲಿ.
ಮಳೆ ನಿಂತರೂ ಮಳೆ ಹನಿ ನೀರು ನಿಂತಿಲ್ಲ ಅನ್ನೋ ರೀತಿ ನಮ್ಮ ಜವಾಬ್ದಾರಿಯುತವಾದಂಥ ಸ್ಯಾಟಲೈಟ್ ಚಾನೆಲ್ಗಳು 1.5 ತಿಂಗಳಿಂದ ಬೆಳಿಗ್ಗೆಯಿಂದ ಸಂಜೆವರೆಗೂ ದರ್ಶನ್ನ ಬೆನ್ನೇರಿ ಹೊರಟಿದ್ದಾವೆ. ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆ ಒಳಗಡೆ ಏನೇನು ನಡೀತು, ಏನೇನಾಯಿತು, ಇವರೇ ಕ್ಯಾಮ್ರಾ ಇಟ್ಟಿರೋ ಥರ ಇವರೇ ಎಲ್ಲವನ್ನ ಹೇಳಿ ಒಂದು ಸುದ್ದಿಯನ್ನ ಕ್ರಿಯೇಟ್ ಮಾಡಿ ಅಲ್ಲಿ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಇರೋವರೆಗೂ ಇವರು ಸುದ್ದಿ ಮಾಡಿದ್ದಾಯ್ತು. ಈಗ ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ ಅವರು ಇದ್ದಾರೆ, ಕೈದಿಯಾಗಿದ್ದಾರೆ, ವಿಚಾರಣಾಧಿ ಕೈದಿಯಾಗಿದ್ದಾರೆ, VIP ಸೆಲ್ನಲ್ಲಿದ್ದಾರೆ. ಅಲ್ಲಿ ಇವರು ಸ್ಟೋರಿ ಮಾಡ್ತಾ ಇದ್ದಾರೆ, ದರ್ಶನ್ ಆಗಂತೆ ಹೀಗಂತೆ, ಈಗ ಮಾಡಿದ್ರು ಹಾಗೆ ಮಾಡಿದ್ರು, ಅವ್ರ ಜೊತೆ ಸಹಚಾರ ನಡುವೆ ಮಾರಾಮಾರಿ ಆಯಿತು, ಗಲಾಟೆ ಆಯಿತು, ದರ್ಶನ್ ಏನೋ ಬೆಳಗ್ಗೆ ಎದ್ರೆ ಈ ಕೆಲಸ ಮಾಡ್ತಾರೆ ಆ ಕೆಲಸ ಮಾಡ್ತಾರೆ, ತಬ್ಬಿಕೊಂಡು ಹತ್ತು ಬಿಟ್ರು, ದರ್ಶನ್ ತಾಯಿಯನ್ನ ತಬ್ಕೊಂಡು ಹತ್ಕೊಂಡ್ಬಿಟ್ರು, ಹೆಂಡತಿ ಜೊತೆ ಕಣ್ಣೀರು ಹಾಕ್ಬಿಟ್ರು, ವಾರ್ನಿಂಗ್ ಮಾಡಿದ್ರು, ನೀನು ಪವಿತ್ರ ಗೌಡನ್ನ ಬಿಟ್ರೆ ಮಾತ್ರ ನಿನಗೆ ಕೇಸ್ ನಾವು ನಡೆಸ್ತೀವಿ ಅನ್ನೋ ಥರ ಅಜಿತ್ ಹನುಮಕ್ಕನವ್ರು ಹೇಳಿದ್ರು. ಈ ಸ್ಟೋರಿಗಳನ್ನ ಇವರೇ ಸೃಷ್ಟಿ ಮಾಡ್ಕೊಂಡ್ರು. ಇವ್ರು ಹೇಳೋದನ್ನ ನೋಡಿದ್ರೆ ಇವರೇ ಒಳಗಡೆ ಹೋಗಿ ಕ್ಯಾಮ್ರಾ ಇಟ್ಟು VIP cell ಮುಂದೆ ನಿಂತ್ಕೊಂಡು ಅವ್ರು ಏನೇನು ಮಾತಾಡಿದ್ರು ಅಂತೇಳಿ ಸ್ಟೋರಿ ಮಾಡ್ಕೊಂಡಿರೋ ರೀತಿ ಇದೆ. ಸನ್ನಡತೆಯ ಆಧಾರದ ಮೇಲೆ ಬಿಡುಗಡೆಯಾದಂಥ ಸಿದ್ಧಾರೂಢ ಎಂಬ ವ್ಯಕ್ತಿ, 22 ವರ್ಷಗಳ ಕಾಲ ಜೈಲಲ್ಲಿದ್ದಂತಹ ವ್ಯಕ್ತಿ ಜೈಲಿನಿಂದ ಹೊರಗಡೆ ಬರಬೇಕಾದ್ರೆ ದರ್ಶನ್ ಅವ್ರನ್ನ ಭೇಟಿ ಮಾಡ್ಕೊಂಡು ಬಂದಿದ್ದಾರೆ, ದರ್ಶನ್ ಜೊತೆ ಮಾತಾಡಿದ್ದಾರೆ, ದರ್ಶನ್ ಅವ್ರಿಗೆ ಧ್ಯಾನವನ್ನ ಮಾಡಿಸಿದ್ದಾರೆ, ಅವ್ರ ಜೊತೆ ಕುತ್ಕೊಂಡು ಮಾತನಾಡಿ ಬಂದಿದ್ದಾರೆ. ಅವ್ರು ಹೇಳ್ತಾರೆ, ಎಲ್ಲಾ ಮಾಧ್ಯಮಗಳು ಏನ್ ಪ್ರಸಾರ ಮಾಡ್ತಾ ಇದಾವಲ್ಲ ಎಲ್ಲವೂ ಸುಳ್ಳು, ಎಲ್ಲವೂ ಕತೆ ಕಟ್ಟಿ ಸ್ಟೋರಿ ಮಾಡ್ತಾ ಇದ್ದಾವೆ, ಆ ಥರ ಯಾವುದೂ ಇಲ್ಲ. ದರ್ಶನ್ ಅವರಿಗೆ VIP cell ಕೊಟ್ಟಿದ್ದಾರೆ, TV ಇದೆ, ಇನ್ನು ಹಾಸಿಗೆ ಇರುತ್ತೆ, ಪತ್ರಿಕೆಗಳಿರುತ್ತೆ, ಪುಸ್ತಕ ಇರುತ್ತೆ, ಓದ್ತಾ ಇರ್ತಾರೆ. ಎಲ್ಲ ಒಂದು ಕಡೆ ಒಂಟಿತನ ಅವರಿಗೆ ಕಾಡ್ತಾ ಇರ್ತದೆ, ಒಂಟಿಯಾಗಿರ್ಬೇಕಾಗುತ್ತೆ. ಅದೊಂದು ಬಿಟ್ಟರೆ ಬಾಕಿ ಎಲ್ಲವೂ ಇದೆ ಅವರಿಗೆ. ಯಾರು ತಪ್ಪು ಮಾಡಬಾರ್ದು, ಆವೇಶಕ್ಕೆ ಕೋಪಕ್ಕೆ ಬಲಿ ಆಗಬಾರ್ದು ಅನ್ನೋ ರೀತಿಯಲ್ಲಿ ಸಿದ್ಧಾರೂಢ ಅವರು ಜೈಲಿನಲ್ಲಿ ಓದ್ಕೊಂಡಿದ್ದಾರೆ, ಪದವಿಯನ್ನು ಪೂರ್ಣಗೊಳಿಸಿದ್ದಾರೆ. ಜೈಲಿನಿಂದ ಸನ್ನಡತೆಯ ಆಧಾರದ ಮೇಲೆ ಹೊರಗಡೆ ಬಂದಂತಹ ಎಲ್ಲ ಕೈದಿಗಳು ಹೇಳ್ತಿರೋದು ಇದನ್ನೇ, ಕೋಪಕ್ಕೆ ಬಲಿಯಾಗದಿರಿ, ತಪ್ಪು ಮಾಡಬೇಡಿ, ತಪ್ಪು ಮಾಡಿ ಜೈಲಿಗೆ ಬರಬೇಡಿ, ಇದರಿಂದ ಬಹಳಷ್ಟು ಸಮಸ್ಯೆಗಳಾಗುತ್ತೆ, ನಮಗೆ ಮನ ಪರಿವರ್ತನೆ ಆಗಿದೆ, ಸನ್ನಡತೆ ಆಧಾರದ ಮೇಲೆ ನಾವು ಹೊರಗಡೆ ಬಂದಿದ್ದೀವಿ, ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಯಾವುದೋ ಸಿಟ್ಟಿಗೆ, ಯಾವುದೋ ದ್ವೇಷಕ್ಕೋಸ್ಕರವಾಗಿ ಏನೋ ತಪ್ಪು ಮಾಡಿ ಜೈಲಿಗೆ ಬಂದು ನರಕ ಅನುಭವಿಸೋದಿದೆಯಲ್ಲ, ಒಂಟಿತನ. ಅವ್ರು ಹೇಳ್ತಾರೆ, ಸಿದ್ಧಾರೂಢರು ಹೇಳ್ತಾರೆ, Third Eye YouTube ಚಾನೆಲ್ ಕೊಟ್ಟಿರುವಂತ ನಮ್ಮ ಸುಬ್ರಹ್ಮಣ್ಯ ಹಂಡಿಗೆಯವ್ರ ಜೊತೆ ಮಾತಾಡ್ತಾ ಹೇಳ್ತಾರೆ ಅವರು, ಇವತ್ತು ಜೈಲಿನಲ್ಲಿ ಎಲ್ಲ ರೀತಿಯಾದಂತಹ ಫೆಸಿಲಿಟಿಗಳಿದ್ದಾವೆ, ಊಟ ಇದೆ, ಎಲ್ಲವೂ ಇದೆ, ಪತ್ರಿಕೆ ಇದೆ, ಟಿವಿ ಇದೆ, ಎಲ್ಲವೂ ಇದೆ. ಆದರೆ ತಪ್ಪು ಮಾಡಿ ಜೈಲಿಗೆ ಹೋದಾಗ ಅದರ ಪಶ್ಚಾತ್ತಾಪ ಸಹ ನಮ್ಗೆ ಆಗ್ತಾ ಇರುತ್ತೆ. ದರ್ಶನ್ ಅವರು, ದರ್ಶನ್ ನಾನು ಅಭಿಮಾನಿ, ದರ್ಶನ್ ಅಭಿಮಾನಿ, ನಾನು ಅಧಿಕಾರಿಗಳನ್ನ ಭೇಟಿ ಮಾಡಿ ದರ್ಶನ್ ಅವ್ರನ್ನ ಭೇಟಿ ಮಾಡ್ಕೊಂಡು ಬಂದೆ ಅಂತ ಹೇಳ್ತಾರೆ. ಒಂದು ರೀತಿಯಲ್ಲಿ ಏನು ಸಿದ್ಧಾರೂಢ ಅವರು ಹೇಳ್ತಾ ಇರೋದು 100% ಸತ್ಯ. ಉಗುರಿನಲ್ಲಿ ಹೋಗುವಂತ ವಿಚಾರವನ್ನ ಕೊಡ್ಲಿ ತಗೊಂಡ್ರು ದರ್ಶನ್ ಅವರು. ಏನಾಗಿದೆಯೋ ಏನಿಲ್ವೋ ಗೊತ್ತಿಲ್ಲ, ಆದರೆ ಅವ್ರು ಹೇಳೋ ಪ್ರಕಾರ ದರ್ಶನ್ ಅವರಿಗೆ 100% ಬೇಲ್ ಸಿಗುತ್ತೆ. ಅವರು A2 ಆಗಿರೋದ್ರಿಂದ 100% ಬೇಲ್ ಸಿಗುತ್ತೆ, ಬೇಲ್ ಸಿಗುತ್ತೆ. ಅವ್ರು ಹೊರಗಡೆ ಬರ್ತಾರೆ, ಅವ್ರ ಚಿತ್ರಗಳನ್ನು ನಟಿಸ್ತಾರೆ, ಅವರು ಒಳ್ಳೆ ವ್ಯಕ್ತಿತ್ವ ಇದೆ, ಎಲ್ಲವನ್ನೂ ಹೇಳ್ತಾ ಇದ್ದಾರೆ ಅವರು. ಇಲ್ಲಿ ಮಾಧ್ಯಮಗಳು ಯಾವ ರೀತಿ ವೈಭವೀಕರಿಸ್ತಾ ಇದ್ದಾವೆ, ಏನೇನೆಲ್ಲ ಸ್ಟೋರಿ ಮಾಡಿದ್ರು, ಏನೇನೆಲ್ಲ ಕತೆಗಳನ್ನ ಕಟ್ಟಿದ್ರು, ಈ ಎಲ್ಲವನ್ನ ನೋಡ್ತಾ ಇದ್ರೆ ಜವಾಬ್ದಾರಿಯುತವಾದಂತಹ ಮಾಧ್ಯಮಗಳು ಜನರಿಗೆ ಯಾವ ಸಂದೇಶವನ್ನ ಕೊಡ್ತಾ ಇದ್ದಾರೆ. ಒಂದು ಸನ್ನಡತೆಯ ಆಧಾರದ ಮೇಲೆ ಜೈಲಿನಿಂದ ಹೊರಗಡೆ ಬಂದಂತಹ ಒಬ್ಬ ವ್ಯಕ್ತಿ ತಪ್ಪು ಮಾಡಬೇಡಿ ಅಂತ ಹೇಳುತ್ತೆ. ಅವರ ಮಾತು ತಪ್ಪು ಮಾಡಬೇಡಿ ಅಂತ ಹೇಳ್ತಾ ಇದೆ. ಆದರೆ ಹೊರಗಡೆ ಇರುವಂತಹ ಜವಾಬ್ದಾರಿಯುತವಾದಂತಹ ಮಾಧ್ಯಮಗಳು, ಈ ಜವಾಬ್ದಾರಿ ರಾಷ್ಟ್ರವಾದಿ ಪತ್ರಕರ್ತ ಅಂತ ಹೇಳುವಂತಹ ಅಜಿತ್ ಹನುಮಕ್ಕನವರಾಗಿರ್ಬೋದು, ಜಯಪ್ರಕಾಶ್ ಹೆಗಡೆಯವರಾಗಿರ್ಬೋದು, ರಂಗಣ್ಣನವರಾಗಿರ್ಬೋದು, ರಂಗನಾಥ್ ಭಾರದ್ವಾಜ್ ಆಗಿರ್ಬೋದು, ಇವರೆಲ್ಲನೂ ಸಹ ದರ್ಶನ್ ಅವರ ಸ್ಟೋರಿ ಆಯಿತು, ಅದರಿಂದ ನಮಗೆ TRP ಬರಬೇಕು, ಕಮರ್ಷಿಯಲ್ ಬರಬೇಕು, ಇದರಿಂದ ನಮ್ಮ ಚಾನೆಲ್ ಗ್ರೋ ಆಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಇಲ್ಲ ಸಲ್ಲದನ್ನ ಇವರು ಸೃಷ್ಟಿ ಮಾಡಿದ್ರಲ್ಲ, ಇದು ತಪ್ಪು. ಒಂದು ಜವಾಬ್ದಾರಿಯುತವಾದಂತಹ ಮಾಧ್ಯಮಗಳು ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದನ್ನ ಇವರನ್ನ ನೋಡಿ ಕಲ್ತ್ಕೊಬೇಕು ನಾವು. ಏನು ಸಿದ್ಧಾರೂಢ ಆಗಿರ್ಬೋದು, ಬೇರೆ ಬೇರೆ ಕೈದಿಗಳು ಹೊರಗಡೆ ಬಂದಾಗ ಅವರ ಬೈಟನ್ನು ತೆಗೆದುಕೊಂಡ್ರಲ್ಲ, ಎಲ್ಲ ಚಾನೆಲ್ಗಳು ಬೈಟ್ಗಳು ತಗೊಂಡ್ರಲ್ಲ, ಇಂಥವುಗಳನ್ನು ಪ್ರಸಾರ ಮಾಡಬೇಕು ನೋಡಿ. ಇಂಥದನ್ನ ಥರ್ಡ್ ಐನ ಜವಾಬ್ದಾರಿಯುತವಾದಂಥ ಸುಬ್ರಹ್ಮಣ್ಯ ಹಂಡಿಗೆಯವರು ಅವ್ರನ್ನ ಕೂರಿಸ್ಕೊಂಡು ಸಂದರ್ಶನ ಮಾಡಿದ್ದಾರೆ. ಇಂತಹ ಕೆಲಸ ಆಗಬೇಕು, ಒಂದು ಸಂದೇಶ ಕೊಡಬೇಕು, ತಪ್ಪುಗಳನ್ನು ಮಾಡಬಾರ್ದು, ತಪ್ಪುಗಳನ್ನು ಯಾರೂ ಮಾಡಬಾರ್ದು ಎಂಬ ಸಂದೇಶವನ್ನು ಮಾಧ್ಯಮಗಳು ಕೊಡಬೇಕು. ಇದು ಅವರ ಕರ್ತವ್ಯ. ನಿಜಕ್ಕೂ ಥರ್ಡ್ ಐನ ಸುಬ್ರಹ್ಮಣ್ಯ ಹಂಡಿಗೆಯವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಒಬ್ಬ ಬಿಡುಗಡೆಯಾದಂತಹ ಒಬ್ಬ ಕೈದಿಯೇ ಅವರನ್ನು ಕೂರಿಸ್ಕೊಂಡು ಸಂದರ್ಶನ ಮಾಡಿದ್ದಾರೆ. ಆ ವ್ಯಕ್ತಿ ಜೈಲಿನಲ್ಲಿ ವಿದ್ಯಾಭ್ಯಾಸ ತೆಗೆದುಕೊಂಡು ಪಶ್ಚಾತ್ತಾಪ ಆಗಿದೆ, ಯಾರೂ ತಪ್ಪು ಮಾಡಬಾರ್ದು. ದರ್ಶನ್ ಅವರು ಸಹ ಉಗುರಿನಲ್ಲಿ ಹೋಗೋದನ್ನ ಕೊಡ್ಲಿ ತಗೊಂಡ್ರು, ಅದಾಗಬಾರ್ದು, ಅವ್ರ ಬಿಡುಗಡೆ ಆಗತ್ತೆ, ಅವರ ಅಭಿಮಾನಿಗಳಿಗೆ ಒಳ್ಳೆ ಸುದ್ದಿ ಬರುತ್ತೆ ಅಂತೇಳಿ ಏನು ಸಿದ್ಧಾರೂಢ ಅನ್ನೋರು ಜೈಲಿನಲ್ಲಿದ್ದಂಥವ್ರು ಹೊರಗಡೆ ಬಂದು ಸುಬ್ರಹ್ಮಣ್ಯ ಹಂಡಿಗೆ ಅವರ ಜೊತೆ ಮಾತಾಡಿದ್ದಾರಲ್ಲ, ಇದು ಜೈಲಿನ ಒಳಗಡೆ ಇರುವಂತಹ ಚಿತ್ರಣ. 22 ವರ್ಷಗಳ ಕಾಲ ಜೈಲಿನಲ್ಲಿದ್ದಂತಹ ಸುಬ್ರಹ್ಮಣ್ಯ ಹಂಡಿಗೆಯವರು ಅವರ ಜೊತೆ ಈ ಸಿದ್ಧಾರೂಢ ಎಂಬ ವ್ಯಕ್ತಿ ಹಂಚಿಕೊಂಡಂತಹ ವಿಚಾರ. ಯಾವುದೇ ಮಾಧ್ಯಮಗಳಾಗಲಿ ವೈಭವೀಕರಿಸ್ಕೊಳ್ಬಾರ್ದು. ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ನಲ್ಲಿ ಯಾರೋ ಒಬ್ಬ ವ್ಯಕ್ತಿ ಮುಂದುಗಡೆ ಮಾತಾಡ್ದ ಅಂತೇಳಿ ಅವನ್ನ ಅಟ್ಟಿಸ್ಕೊಂಡು ಹೋಗಿ ಅವನಿಗೆ ಏನೆಲ್ಲ ಮಾಡಿದ್ರು ಇವರು, ಏನೆಲ್ಲ ಸ್ಟೋರಿ ಹೇಳಿದ್ರು ಇವರು. ಇದು ಜನರಿಗೆ ಗೊಂದಲವನ್ನು ಮೂಡಿಸುವಂತಹ ಕೆಲಸ ಯಾವ ಮಾಧ್ಯಮಗಳು ಮಾಡಬಾರದು. ಯಾರೂ ಸಹ ಕೋಪಕ್ಕೆ ಏನು ತಮ್ಮ ವ್ಯಕ್ತಿತ್ವವನ್ನು ಹಾಳು ಮಾಡ್ಕೊಳ್ಬಾರ್ದು. ಇದು ಸನ್ನಡತೆಯ ಆಧಾರದ ಮೇಲೆ ಜೈಲಿನಿಂದ ಹೊರಗಡೆ ಬಂದಿರುವಂತಹ ಒಬ್ಬ ವ್ಯಕ್ತಿ ಹೇಳುತ್ತಿರುವಂತಹ ಮಾತು. ಇದನ್ನ ನಾವು ಗಂಭೀರವಾಗಿ ತೆಗೆದುಕೊಳ್ಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತು ಒಳ್ಳೆಯದನ್ನ ಹೇಳುತ್ತೆ, ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.